ಆರ್ ಆಗಿದೆ ಎ ಒನ್ ಏನಾಗಿದೆ ಅವರನ್ನ ಕೂಡಲೇ ಬಂಧಿಸಬೇಕು ರೀತಿ ಕ್ರಮ ತೆಗೆದುಕೋಬೇಕು ಇದನ್ನ ಮಾಡದೇ ಇದ್ದ ಪಕ್ಷದಲ್ಲಿ ಕೂಡ ಚಿಕ್ಕಬಳ್ಳಾಪುರ ಬಂದು ಕೂಡ ಮಾಡಬೇಕಾಗುತ್ತೆ ಅವರನ್ನ ಯಾಕೆ ಇದುವರೆಗೂ ಬಂಧಿಸಿಲ್ಲ ಚಲವಾದಿ ನಾರಾಯಣಸ್ವಾಮಿ ಅವರು ಒಬ್ಬ ದಲಿತ ವರ್ಗಕ್ಕೆ ಸೇರಿ ವ್ಯಕ್ತಿ ಆದ್ರೆ ಒಬ್ಬ ದಲಿತ ವ್ಯಕ್ತಿ ನಾಟ ಹೊಂದಿದ್ದಾರೆ ಅವರ ಬಗ್ಗೆ ಈತನ ಅಭಿಪ್ರಾಯ ಏನು ನಮ್ಮ ರಾಜ್ಯದಲ್ಲಿ ಇರ್ತಕ್ಕಂಥ ಬಿಜೆಪಿಯ ಕೆಲವು ಮುಖಂಡರು ಗುಬೆ ಕೊಡಿಸ್ತಕ್ಕಂಥ ಕೆಲಸನ ಮಾಡ್ತಾ ದೊಡ್ಡ ದೊಡ್ಡ ಪ್ರತಿಭಟನೆಗಳನ್ನ ಮಾಡ್ತಾ ಇರ್ತಕ್ಕಂಥದ್ದು ನಾವು ನೋಡಿದ್ವಿ ಅದೇ ಪಕ್ಷದ ಒಬ್ಬ ಸಂಸದರು ಈ ಕ್ಷೇತ್ರದಲ್ಲಿ ಒಂದು ಪ್ರಮುಖವಾದಂತ ನಮ್ಮ ಹಾಲಿ ಎಂ ಪಿ ಡಾಕ್ಟರ್ ಕೆ ಸುಧಾಕರ್ ಮತ್ತು ಮಂಜುನಾಥ್ ಮತ್ತು ಎನ್ ಎನ್ ಆರ್ ನಾಗೇಶ್ ಇವರಿಗಳಿಗೆ ಒಂದು ಲಂಚದ ರೂಪವಾಗಿ ಹದಿನೈದು ಒಂದು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಅಂದ್ರೆ ಸುಮಾರು ನಾಲ್ಕು ವರ್ಷಗಳ ಹಿಂದೆ ನಡೀತಕ್ಕಂಥ ಒಂದು ಹಣ ಏನು ಲಂಚ ಕೆಲಸ ಕಾಮ ಕಾಯಮ್ಮಾಗಿ ಆಗಿ ಕೆಲಸ ಮಾಡಿಕೊಡ್ತೀನಿ ಅಂತೇಳಿ ಒಂದು ನಲವತ್ತು ಲಕ್ಷಕ್ಕೆ ಮಾತಾಡಿ ಒಂದು ಇಪ್ಪತ್ತೈದು ಲಕ್ಷ ಏನು ಇಸ್ಕೊಂಡಿದ್ದಾರೆ ಒಂದು ಸಾಲ ಮಾಡಿದ್ದೆ ಸಾಲ ತೀರ್ಸೋಕ್ಕಾಗದೆ ಆತನು ಎಲ್ಲ ಕೆಲಸನೂ ಇಲ್ಲ ಸಾಲನೂ ತೀರ್ಸೋಕ್ಕಾಗಿಲ್ಲ ಹಣನೂ ವಾಪಸ್ ಕೊಟ್ಟಿಲ್ಲ ಅಂತೇಳಿ ಜೀವನಗೆ ಜೀವನದಲ್ಲಿ ಜಿಗುಪ್ಸೆ ಹೊಂದಿ ನೇಣಿಗೆ ಶರಣಾಗಿರ್ತಾನೆ ಅದ್ರ ಪ್ರಯುಕ್ತ ಏನೋ ಆತನು ನಾಲ್ಕು ಪುಟಗಳ ಒಂದು ಡೆತ್ ನೋಟ್ ಏನು ಬರೆದಿಟ್ಟಿದ್ದಾನೆ ಕೆಲವರೆಲ್ಲ ನಿನ್ನೆಲ್ಲ ಮಾತಾಡಿದ್ದಾರೆ ಒಂದು ರಾಜಕೀಯ ಪ್ರೇರಿತ ಇದು ಹಾಗೆ ಹೀಗೆ ಅಂತೇಳಿ ಕೂಡ ಮಾತಾಡಿದ್ದಾರೆ ರಾಜಕೀಯ ಪ್ರೇರಿತ ಆಗೋದ್ರ ಬಗ್ಗೆ ಅಂತಂದರೆ ನಾವೇನು ಡೆತ್ ನೋಟ್ ನಾವೇನು ಏಳ್ಸಿ ಬರ್ಸಿದ್ದೀವ ಇಲ್ಲ ನೇನಿಗೆ ಶರಣಾಗುವಂಥೇಳ್ಬಿಟ್ಟು ಸತ್ತೋಗೋದಿನೋ ಅವ್ರ ಮೇಲೆ ನಾವು ಕೇಸ್ ಹಾಕಬೇಕು ಅಂತ ಹೇಳಿ ಪ್ರೇರಣೆ ನೀಡಿದ್ವಾ ಅವರೊಂದು ಕಷ್ಟ ಸುಖ ಯಾಕಂದರೆ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಆಗಿರೋಂಥ ಲಂಚದ ಅವ್ಯವಹಾರದ ಬಗ್ಗೆ ಆತ್ಮದಲ್ಲಿ ಮನಸ್ಸಲ್ಲಿರುವಂಥದ್ದು ಆತ್ಮ ನೋವಿನ ಒಂದು ಡೆತ್ ನೋಟ್ ರೂಪದಲ್ಲಿ ಬರೆದ್ಬಿಟ್ಟು ನಾಲ್ಕು ಪುಟಗಳನ್ನ ಜೋಬಲೇ ಇಟ್ಕೊಂಡು ನೇಣಿಗೆ ಶರಣಾಗಿದ್ದಾರೆ ಅದು ಬೇರೆ ಕಡೆ ಅಲ್ಲ ಜಿಲ್ಲಾ ಭವನ ಜಿಲ್ಲಾ ಭವನದ ಆವರಣದಲ್ಲೇ ಮನೇಣಿಗೆ ಸಣ್ಣ ಹಾಕ್ಕೊಂಡಿದ್ದಾನೆ ಬೆಳಿಗ್ಗೆ ಕಾರಲ್ಲಿ ಡ್ಯೂಟಿಗೆ ಹೋಗ್ತೀನಿ ಅಂತೇಳಿ ಹೋಗಿ ಕಾರಲ್ಲಿ ನಿಲ್ಲಿಸಿ ಅವರು ಎಂಟು ಗಂಟೆಗೆ ಮೀಟಿಂಗ್ ಇದೆ ಅನ್ನೋ ಒಂದು ಅಭಿಪ್ರಾಯಕ್ಕೆ ಹೋಗಿ ಅಲ್ಲೇ ಆವರಣದಲ್ಲಿ ಹಾಕೊಂಡಿದ್ದಾರೆ ಅಂದರೆ ಇದು ರಾಜಕೀಯ ಪ್ರೇರಿತ ಅಲ್ಲ ಆತ್ಮ ನೋವಿನ ಒಂದು ತಾಳಲಾರದೆ ಒಂದು ಜೀವನದಲ್ಲಿ ಜಿಗುಪ್ಸೆ ಒಂದು ನೇಣೆಗೆ ಹಾಕೊಂಡಿದ್ದಾರೆ ಇದು ರಾಜಕೀಯ ಪ್ರೇರಿತ ಅಲ್ಲ ನಾವೆಲ್ಲರೂ ಮಾತಾಡುವಂಥದ್ದೇ ದಲಿತ ಮುಖ ಹುಡುಗ ಈ ಥರ ಆಗಿದ್ದಾರೆ ಅಂತ ಆದರೆ ಅನಾನು ಕೊಡದೆ ಈ ಥರ ಕೊಡೋದಕ್ಕೆ ಯಾರು ಪ್ರೇರಣೆ ಅನ್ನೋದಕ್ಕೆ ಅವರು ದಲಿತ ಒಂದು ಡೆತ್ ನೋಟಲ್ಲಿ ಎ ಒನ್ ಡಾಕ್ಟರ್ ಹೆಸರು ಬರೆದಿದ್ದಾರೆ ಎರಡನೇದು ಮಂಜುನಾಥ್ ಎನ್ ಎನ್ ನಾಗೇಶ್ ಬರೆದಿದ್ದಾರೆ ಮೂರನೇದು ಇದು ಮಾಡಿದ್ದಾರೆ ನಿನ್ನೆ ಆವತ್ತು ಕೂಡ ನಾವು ಮೀಟ್ ಮಾಡಿದ್ದೀವಿ ಅವರು ಯಾರು ಇದರ ಬಗ್ಗೆ ಯಾರು ಶಾಮೀಲಾಗಿದ್ದಾರೆ ಅವರ ಮೇಲೆ ಕಾನೂನು ರೀತಿಯ ಕ್ರಮ ತೆಗೆದುಕೊಂಡು ಎಫ್ ಐ ಆರ್ ಹಾಕಿ ಅವರು ಬಂಧಿಸಬೇಕು ಅಂತ ಕೂಡ ಹೇಳಿದ್ದೀವಿ ಆದರೆ ಇದು ರಾಜಕೀಯ ಪ್ರೇರಿತ ಅಲ್ಲವೇ ಅಲ್ಲ ನಾವು ಎಲ್ಲರೂ ಸೇರಿ ದಲಿತ ಮುಖಂಡರುಗಳು ಇಷ್ಟೇ ಹೇಳೋದು ಈಗೇನು ಎಫ್ ಐ ಆರ್ ಆಗಿದೆ ಎ ಒನ್ ಎ ಟು ಎ ತ್ರೀ ಏನಾಗಿದೆ ಅವ್ರನ್ನ ಕೂಡಲೇ ಬಂಧಿಸಬೇಕು ಕಾನೂನು ಎಲ್ಲರಿಗೂ ಒಂದೇ ಕಾನೂನು ರೀತಿಯಲ್ಲಿ ಆಗಬೇಕು ಅವರು ಕೆಲವರು ಮಾತಾಡಿದ್ದಾರೆ ಏನು ಬೇರೆ ಆ ಥರ ಮಾಡ್ತಾರೆ ರಾಜಕೀಯ ಪ್ರಯತ್ನ ಮಾಡಿದಾರೆಲ್ಲ ಮಾಡಿದ್ದಾರೆ ಅಂತ ಸ್ವಾಮಿ ಅವರಿದ್ದಾಗ ಎಷ್ಟು ಜನಕ್ಕೆ ಸುಳ್ಳು ಕೇಸ್ಗಳ ಹಾಕ್ಸಿಲ್ವಾ ರೌಡಿ ಸೀಟ್ರಲ್ಲಿ ಬರ್ಸಿಲ್ವಾ ಇದಕ್ಕೆ ಉದಾಹರಣೆ ಹೇಳಬೇಕಾದ್ರೆ ನನ್ನ ಮೇಲೇ ರೌಡಿ ಸೀಟ್ರ್ ಮಾಡಿಸೋಕ್ಕೆ ಪ್ರೇರಣೆ ಮಾಡಿದ್ರು ಪೊಲೀಸರು ಮುಖಾಂತರ ಬಿಟ್ಟಿದ್ದರು ಏನು ಎಮ್ ಎಲ್ ಎ ಎಲೆಕ್ಷನ್ ಇತ್ತು ಎಂಟು ತಿಂಗಳು ಒಂಬತ್ತು ತಿಂಗಳಿಂದನೇ ನನಗೇನೆ ಪ್ಲೇನೆ ಮಾಡಿದರು ಪೊಲೀಸರು ನಮ್ಮ ಮನೆ ಹತ್ರ ಬಂದು ಹೇಳಿ ಕಲಸಿ ನಿಂದು ರೋಡಿ ಸೀಟ್ರಿಗೆ ಏನ್ರಿ ರೀ ಕೇಸ್ ಆಗಿದೆ ಈಗಿದೆ ಅಂತೇಳಿ ಎಮ್ ಎಲ್ ಎ ಕಡೆಯಿಂದ ಒಂದು ಫೋನ್ ಮಾಡಿಸಿ ಮಿನಿಸ್ಟರ್ ಕಡೆಯಿಂದ ನಾನು ಬಿಟ್ಟಾಗ್ತೀನಿ ಅಂತೇಳಿ ಪೊಲೀಸ್ ತೋರು ನನಗೇ ಬಂದು ಸ್ಟೇಷನ್ ಕರೆದು ಹೇಳಿದರು ಈ ರೀತಿ ಎಷ್ಟು ಜನ ಮೇಲೆ ರೋಡಿ ಸೀಟ್ರ್ ಹಾಕಿಲ್ಲ ಬರ್ಣಿ ವೆಂಕಟೇಶ್ ಮೇಲೆ ಎಷ್ಟು ಜನ ಹಾಕಿಲ್ಲ ಈಗ ನಗರಸಭಾ ಸದಸ್ಯ ಅವರಿಗೆ ಕಿರುಕುಳಕ್ಕೆ ತಾಳೆ ಅವ್ರ ಜೊತೆಗೆ ಎಷ್ಟು ಜನ ಹೋಗಿಲ್ಲ ಅವರು ಏನು ಜನಕ್ಕೆ ಮಾಡಿರೋಂಥದ್ದು ಎಲ್ಲ ಪ್ರೇರಣೆ ಮಾಡಿ ಕಿರುಕುಳ ಮಾಡಿ ಎಲ್ಲ ಮಾಡಿರೋದು ಅವರೇ ಹೊರತು ಬೇರೆ ಯಾರೂ ಮಾಡಿಲ್ಲ ಇದು ರಾಜಕೀಯ ಪ್ರೇರಿತ ಅಲ್ಲ ಯಾಕಂದರೆ ಅವನು ನೋವಿಗೆ ಅವನು ಮೇಲ್ ಹಾಕ್ಕೊಂಡಿದ್ದಾನೆ ನಾವು ಹಾಕ್ಕೊಂಡಿರೋದೆಲ್ಲ ಪ್ರೇರಣೆ ಇಲ್ಲ ಆದ್ದರಿಂದ ಇವತ್ತು ಇದರ ಕಾನೂನು ರೀತಿಯಲ್ಲಿ ಇನ್ನೂ ಹೆಚ್ಚಿನ ಕಾನೂನು ರೀತಿಯಲ್ಲಿ ಒಳಪಟ್ಟು ಇದರ ತನಿಖೆ ಮಾಡಿ ಏನು ಎಫ್ ಐ ಆರ್ ಆಗಿದೆ ಕಾನೂನು ರೀತಿ ಎಲ್ಲರಿಗೂ ದೊಡ್ಡವರಾಗಲಿ ಚಿಕ್ಕವರಾಗಲಿ ಅಧಿಕಾರದಲ್ಲಿರಲಿ ಇಲ್ಲದೇ ಇರೋರು ಎಲ್ಲರಿಗೂ ಕಾನೂನು ಒಂದೇ ಆಗಿರೋದ್ರಿಂದ ಅವರು ಕೂಡಲೇ ಬಂಧಿಸಬೇಕು ಕಾನೂನು ರೀತಿ ಕ್ರಮ ತೆಗೆದುಕೋಬೇಕು ಇದನ್ನು ಮಾಡದೇ ಇದ್ದ ಪಕ್ಷದಲ್ಲಿ ನಾವು ಸೋಮವಾರ ಹೆಚ್ಚಿನ ದಲಿತ ಮುಖಂಡರುಗಳು ಇನ್ನೂ ಜನ ಸೇರಿಸಿ ಅವ್ರ ನ್ಯಾಯ ಒದಗಿಸಲಿಕ್ಕೆ ನಾವೆಲ್ಲರೂ ಸೇರಿ ಅವ್ರಿಗೆ ಒತ್ತಾಯ ಮಾಡ್ತಾಯಿದ್ದೀವಿ ಮಾಡಿದ ಪ ಮಾಡಿದ ಪಕ್ಷದಲ್ಲಿ ಮ ನಾವು ಇನ್ನು ಹೆಚ್ಚಿನ ಮುಂದಿನ ಹೋರಾಟ ಮುಂದೆ ಬಂದು ಕೂಡ ಚಿಕ್ಕಬಳ್ಳಾಪುರ ಬಂದು ಕೂಡ ಮಾಡಬೇಕಾಗುತ್ತೆ ಆದ್ದರಿಂದ ದಯವಿಟ್ಟು ಅವ್ರನ್ನ ಏನು ಪೊಲೀಸ್ ಅಧಿಕಾರಿಗಳು ಏನಿದ್ದಾರೆ ಅವರ ಕೂಡಲೇ ಯಾವುದೇ ಇದಕ್ಕೆ ಪ್ರೇರಣೆಗೆ ಆಗ್ಬೋದು ಇನ್ನೊಂದಕ್ಕೆ ಆಗ್ಬೋದು ಮೀನಾನ್ಯೇಷ ಮಾಡದೆ ಅವನನ್ನು ಬಂಧಿಸಬೇಕು ಅಂತೇಳಿ ಕೂಡ ನಾವು ಒತ್ತಾಯ ಮಾಡ್ತಾ ಇದ್ದೀವಿ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ ಪ್ರಥಮ ಹಂತದಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ ಪ್ರತಿಭಟನೆ ಆದ ನಂತರ ಏನು ಕಾನೂನು ರೀತಿ ಮಾಡದೇ ಇದ್ದ ಪಕ್ಷದಲ್ಲಿ ಬಂದ್ ಮಾಡಲಿಕ್ಕೆ ನಿರ್ಣಯ ಮಾಡ್ತೀವಿ ಆಗಿ ಕೆಲಸ ಕಾರು ಇರ್ತಾನೆ ಆ ವ್ಯಕ್ತಿ ಸರ್ಕಾರಿ ಕೆಲಸ ಕೊಡೋದಾಗಿ ಕೆಲವು ಮಧ್ಯವರ್ತಿಗಳು ನಮಸ್ತ್ರ ಒಂದು ಇಪ್ಪತ್ತೈದು ಮೂವತ್ತು ಲಕ್ಷ ದುಡ್ಡನ್ನ ತೆಗೆದುಕೊಂಡು ಸುಧಾಕರ್ ಅವರ ಇವತ್ತಿನ ಸಂಸದರು ಡಾಕ್ಟರ್ ಕೆ ಸುಧಾಕರ್ ಅವರ ಕಡೆಯಿಂದ ನಿಮ್ಗೆ ಕೆಲಸ ಮಾಡಿಕೊಡ್ತೀನಿ ಅನ್ನೋ ಒಂದು ವಿಚಾರ ಇಟ್ಕೊಂಡು ಅವ್ರಿಗೆ ವಂಚನೆ ಮಾಡಿರ್ತಕ್ಕಂಥದ್ದು ಇವತ್ತು ನಮ್ಮೆಲ್ಲ ಎದುರುಗಡೆ ಇದೆ ಈ ವಂಚನೆ ಪ್ರಕರಣದಲ್ಲಿ ಸುಧಾಕರ್ ಯಾವ ರೀತಿ ಪಾತ್ರ ಇದೆ ಅನ್ನೋದು ಕೂಡ ತನಿಖೆಯಿಂದ ಗೊತ್ತಾಗಬೇಕಾಗುತ್ತೆ ಅಥವಾ ನೇರವಾಗಿ ಅವ್ರ ಪರಿಚಯ ಆಗಿ ಮಾತುಕತೆ ಮಾಡಿ ಆಗಿರ್ಬೋದೇನೋ ಅದು ಕೂಡ ಮುಂದಿನ ದಿನಗಳ ದಿನಮಾನಗಳಲ್ಲಿ ಅದು ಹೊರಗಡೆ ಬರುತ್ತೆ ಇವತ್ತು ಏನೋ ಒಬ್ಬ ದಲಿತ ವ್ಯಕ್ತಿ ಒಪ್ಪಿಸುತ್ತ ಅದಕ್ಕಾಗಿ ಒಂದು ಚಿಕ್ಕಬಳ್ಳಾಪುರದ ಕಾಂಗ್ರೆಸ್ ಪರವಾಗಿ ಪ್ರತಿಭಟನೆ ಮುಖಾಂತರ ಸರ್ಕಾರದ ಗಮನವನ್ನು ಚೆಲ್ಸಿದ್ದಾರೆ ಎಫ್ಐ ಆರ್ ಕೂಡ ದಾಖಲಾಗಿದೆ ಒನ್ ಆಗಿ ಸಂಸದರಾಗಿದ್ದಾರೆ ಮತ್ತೆ ಉಳಿದವರು ಇನ್ನಿತರೋ ವ್ಯಕ್ತಿಗಳು ಆರೋಪಿಗಳಾಗಿ ಇವತ್ತು ಕೇಸ್ ಅಲ್ಲಿಗಿದ್ದಾರೆ ಅವರು ಅವ್ರನ್ನ ಅರೆಸ್ಟ್ ಮಾಡಬೇಕಾಗಿತ್ತು ಆದ್ರೆ ಪೊಲೀಸ್ನ ಕೂಡ ಮೀನಾ ಬೇಚ ಅವರು ಕಾಣ್ತಾ ಇಲ್ಲ ಅನ್ನೋ ನೆಮ್ಮದಿ ಇವತ್ತು ಪೊಲೀಸರು ಕೂಡ ನೆಗ್ಲೆಕ್ಟ್ ಮಾಡ್ತಾ ನಾವು ನೋಡ್ತಾ ಇನ್ನೊಂದು ವಿಚಾರ ಏನಂತಂದ್ರೆ ಈ ನಮ್ಮ ರಾಜ್ಯದಲ್ಲಿ ಜೆ ಪಿಯ ಕೆಲವು ಮುಖಂಡರು ವಿರೋಧ ಪಕ್ಷದ ನಾಯಕರಾದಂತಹ ಅಶೋಕ್ ಇರ್ಬೋದು ವಿಧಾನ ಪರಿಷತ್ ವಿರೋಧ ಪಕ್ಷದ ನಾಯಕರಾದಂತಹ ಚೌಹಿ ನಾರಾಯಣ ಸ್ವಾಮಿ ಇರ್ಬೋದು ಸಿ ಟಿ ರವಿ ಇರ್ಬೋದು ಇವರು ಯಾವುದೇ ಜಿಲ್ಲೆಗಳಲ್ಲಿ ಏನಾದ್ರು ವ್ಯಕ್ತಿ ಸತ್ತಿದ್ರೆ ಆ ಭಾಗದಲ್ಲಿ ಇರ್ತಕ್ಕಂಥ ಕಾಂಗ್ರೆಸ್ ಅಥವಾ ಶಾಸಕರುಗಳ ಮೇಲೆ ಗುಬೆ ಕೂರಿಸ್ತಕ್ಕಂಥ ಕೆಲಸ ಮಾಡ್ತಾ ದೊಡ್ಡ ದೊಡ್ಡ ಪ್ರತಿಭಟನೆಗಳನ್ನ ಮಾಡ್ತಾ ಇರ್ತಕ್ಕಂಥದ್ದು ನಾವು ನೋಡಿದ್ವಿ ಅದೇ ಪಕ್ಷದ ಒಬ್ಬ ಸಂಸದರು ಈ ಕ್ಷೇತ್ರದಲ್ಲಿ ಅವರ ಹೆಸರು ತುಣುಕಾಕೊಂಡಿರೋದ್ರೆ ಇವರ ಒಂದು ಒಪಿನಿಯನ್ ಇವರ ಒಂದು ಅಭಿಪ್ರಾಯ ಈ ಮೂರು ಜನದ ಅಭಿಪ್ರಾಯ ಏನಾಗಿರುತ್ತೆ ವಿಶೇಷವಾಗಿ ಚಲವಾದಿ ನಾರಾಯಣ ಅವರು ಒಬ್ಬ ದಲಿತ ವರ್ಗಕ್ಕೆ ಸೇರಿರ್ತಕ್ಕಂಥ ವ್ಯಕ್ತಿ ಆದ ಒಬ್ಬ ದಲಿತ ವ್ಯಕ್ತಿ ಮರಣ ಹೊಂದಿದ್ದಾರೆ ಅವರ ಬಗ್ಗೆ ಈ ಈತನ ಅಭಿಪ್ರಾಯ ಏನು ಸತ್ತಿರೋದು ಸಾಯಿಲೆನೋ ಅಂತ ವಿಚಾರ ಅವರಲ್ಲಿ ತಲೆಯಲ್ಲಿ ಇದೆಯೋ ಅದನ್ನು ಕೂಡ ನಾವು ಅನುಮಾನ ಇವತ್ತು ಈ ಪೊಗ್ಲೇ ಕೆಲವು ಬಿಜೆಪಿ ಮುಖಂಡರುಗಳು ಈ ಕ್ಷೇತ್ರಕ್ಕೆ ಬಂದು ಏನು ಸತ್ಯಾಸತ್ಯತೆ ಏನಾಗಿದೆ ಈ ಸತ್ಯಾನ್ವೇಷಣೆಯನ್ನು ಕೂಡ ಅವ್ರು ಮಾಡಬೇಕಾಗುತ್ತೆ ಸುಧಾಕರ್ ಅವರು ಸಂಸದರು ಅವ್ರದ್ದೇನು ತಪ್ಪಿಲ್ಲ ನಂಗೆ ಎನ್ಕ್ವೈರಿ ನಲ್ಲಿ ಏನಾಗುತ್ತೋ ಅದಾಗಲಿ ನಮ್ದೇನು ಅಭಿಪ್ರಾಯ ಅಭ್ಯಂತರ ಇಲ್ಲ ಆದ್ರೆ ಅವರನ್ನ ಯಾಕೆ ಇದುವರೆಗೂ ಪೊಲೀಸ್ನವರು ಬಂಧಿಸಿಲ್ಲ ಅನ್ನೋದು ನಮ್ಮ ಪ್ರಶ್ನೆ ಅದಕ್ಕಾಗಿ ಇವತ್ತು ಅವರನ್ನು ಸ್ವಂದನೆ ಮಾಡಬೇಕು ಕಾನೂನು ರೀತಿಯ ಪೊಲೀಸ್ ವ್ಯವಸ್ಥೆಯಲ್ಲಿ ಏನೇನು ಕ್ರಮಗಳನ್ನ ಕೈಗೊಳ್ಬೇಕು ಆ ಕ್ರಮಗಳನ್ನು ಕೈಗೊಳ್ಳಬೇಕಾಗುತ್ತೆ ಅದಕ್ಕಾಗಿ ಇವತ್ತು ನಾವು ಸೋಮವಾರ ಬರ್ತಕ್ಕಂಥ ಸೋಮವಾರ ದಿವಸ ನಾವು ಬೃಹತ್ ಆದಂತ ಒಂದು ಪ್ರತಿಭಟನೆಯನ್ನು ದಲಿತ ಸಮುದಾಯ ಮತ್ತು ಇನ್ನಿತರೆ ಅಹಿಂದ ವರ್ಗದ ಎಲ್ಲ ವರ್ಗದ ಜನರು ಸೇರಿ ಇವತ್ತು ಎಚ್ಚರಿಕೆಯನ್ನು ಕೊಡ್ತಕ್ಕಂಥ ಕೆಲಸ ನಾವು ಸೋಮವಾರ ಪ್ರತಿಭಟನೆ ಮುಖಾಂತರ ನಾವು ತೋರಿಸ್ಕೊಡ್ತೇವೆ ಅವಾಗಲೂ ಅವ್ರನ್ನ ಸ್ವಂದನೆ ಮಾಡದೆ ಹೋದ್ರೆ ಮುಂದಿನ ತೀರ್ಮಾನಗಳನ್ನ ತಗೊಂಡು ಈ ಜಿಲ್ಲೆಯನ್ನ ಅಥವಾ ತಾಲೂಕನ್ನ ಈ ಕ್ಷೇತ್ರವನ್ನ ಬಂದ್ ಮಾಡ್ತಕ್ಕಂತ ಆ ನಾವು ಕೈ ಹಾಕ್ತೇನೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಿ